ಚಪ್ಪಾಳೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ವೇದ ಭಾವ ಪ್ರಭುವೆ ದೂರ ಮಾಡಲಿ ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದುಗಳು ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದುಗಳು ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು ಅವುಗಳಂತೆ ಮತಗಳು ಮಕರಂದ ಬೀರಲಿ ಅವುಗಳಂತೆ ಮತಗಳು ಸದ್ಭಾವ ಬೀರಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ಮಣ್ಣಿನಿಂದಾದ ಮಡಿಕೆ ಮಣ್ಣಿಗನ್ನವೇ ಚಿನ್ನದಿಂದಾದ ಒಡುವೆ ಚಿನ್ನ ಕನ್ಯವೇ ನನ್ನಿಂದ ಆದ ಜೀವರು ನನ್ನಂತೆ ಬಾಳಲಿ ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ದಯವ ಧರ್ಮವೆಂದು ಸಾರಿದಂತ ನಾಡಿದು ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು ಈ ನಾಡಿನಲ್ಲಿ ಸ್ಥಿರವಾಗಿ ನೆಲೆಸಲಿ ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ಆ ಸೂರ್ಯನಂತೆ ಸಂತರು ಬೆಳಗಿ ಹೋದರು ಆ ವರುಣನಂತೆ ಜ್ಞಾನ ಸುರೇದರೆಗೆ ಸುರಿದರು ಗುರುದೇವ ನಿಮ್ಮ ಜ್ಞಾನ ಬೋಧನೆ ಮನದಿನಿಲ್ಲಲಿ ಗುರುದೇವ ನಿಮ್ಮ ಜ್ಞಾನ ಬೋಧನೆ ಮನದಿನಿಲ್ಲಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆ ದೂರ ಮಾಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ನಮ್ಮಲ್ಲಿ ಭೇದ ಭಾವ ಪ್ರಲಿ ನಮ್ಮಲ್ಲಿ ಭೇದ ಭಾವ ಪ್ರಭುವೆದು ರಮಾಡಲಿ ಶರ್ಮ ಶರ್ಮ ಭಾಷೆ ಬೇರೆ ದೇಶ ಒಂದೇ ಭಾರತ ಮೊದಲು ನಾನು ಭಾರತೀಯ ಕೊನೆಯದಾಗಿ ಭಾರತೀಯ ಎನ್ನುವ ಅಂಬೇಡ್ಕರ್ ಅವರ ಅತ್ಯಂತ ಸುಮಧುರ ಉಕಂಠದಿಂದ ಅತ್ಯಂತ ಮಧುರವಾಗಿ ಹಾಗಿರ್ತಕ್ಕಂಥ ಚನ್ನವೀರ ಅವರಿಗೆ ಅನಂತ ಧನ್ಯವಾದಗಳು ಇವಾಗ